S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಆಗಮಿಸಿ ಈ ಗ್ರಾಮಸ್ಥರ ಹತ್ರ ನಾವು ಭೇಟಿ ಮಾಡಿ
ಒಂದು ಒಂದು ಒಂದು
ಎಷ್ಟೇ ಬಿಡುವು ಮಾಡಿಕೊಂಡು ಕೆಲಸ ಇದ್ರೂ ಕೂಡ ನಮ್ಮ ಕರೆಗೆ ಹೋಗೊಟ್ಟು ಈ ಗ್ರಾಮಕ್ಕೆ ಬಂದಿದ್ದಾರೆ. ಗ್ರಾಮಸ್ಥರ ಪರವಾಗಿ ಮತ್ತು ಎಲ್ಲರ ಹಿರಿಯರ ಪರವಾಗಿ ನಾವು ನಮ್ಮ ಶ್ರೀನಿವಾಸ ರೆಡ್ಡಿ ಅವರಿಗೆ ಶಾಲು ಹೊದಿಸಿ ಸನ್ಮಾನವನ್ನ ಮಾಡ್ತೀವಿ.
Thanks
Okay sir, all the best sir.
thank you.
ನೀವು ಸಿಗದೆ ಸುಮಾರು ದಿವಸ ಆಯ್ತು. ಸುಮ್ಮನೆ ಹೋಗ್ತಾ ಇದ್ದಾಗ ವಿಶ್ ಮಾಡ್ತೀನಿ.
ಹೌದೌದು ಅಣ್ಣ, ನಮ್ಮ ಮಾಸ್ಟ್ರು.
ಹೌದು ಸರ್.
Thank you.
Cover case.
ನಮ್ಮ ಎಮ್ಮೆನತ್ತ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಕಣಸಂದ್ರ ಗ್ರಾಮದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಂದು ವಿಶೇಷವಾಗಿ ಸೇರಿರ್ತಕ್ಕಂಥದ್ದು, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿರಿಯರು ಪೂಜ್ಯರಾದಂಥ ಶ್ರೀರಾಮಣ್ಣವರೇ, ಮತ್ತೋರ್ವ ಹಿರಿಯರಾದಂಥ ಕೆ ವಿ ಎನ್ ಸರ್ ಅವರೇ, ಮುನ್ಸ್ವಾಮಣ್ಣವರೇ, ನಾಗರಾಜಣ್ಣವರೇ, ನಮ್ಮ ರಾಧಾಕೃಷ್ಣ ಅವರೇ, ಚಿನ್ನಣ್ಣವರೇ, ಇನ್ನು ಇಲ್ಲಿ ನಮ್ಮ ನಡೆದಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರೇ, ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಮುನ್ಸ್ವಾಮಿ ಅವರೇ, ನಮ್ಮ ವೆಂಕಟರಮಣಪ್ಪನವರೇ, ಇನ್ನು ಇಲ್ಲಿ ಮುನಿಕೃಷ್ಣ ಅವರೇ, ಲಕ್ಷ್ಮಣ್ ಅವರೇ, ನಮ್ಮ ಘಟ್ಟಣ್ಣವರೇ, ನಾಣಸಾಮಣ್ಣವರೇ, ಚಂದ್ರ ಅವರೇ, ಹ್ಞೂ ಕುಮಾರ್ ಅವರೇ, ಮತ್ತು ಇಲ್ಲಿ ಆಗಮಿಸತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಸುಕುಮಾರ್ ಅವರೇ, ನಮ್ಮ ಗೌತಮ್ ಅವರೇ. ಅಮ್ಮ ಆಮೇಲೆ ಇರಮ್ಮ ಒಂದು ಸ್ವಲ್ಪ. ಇವತ್ತು ಇಲ್ಲಿ ಬಂದಿರ್ತಕ್ಕಂಥ ನಾನು ಬಂದಿರತಕ್ಕಂಥ ವಿಶೇಷ ಏನು ಅಂತ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಯಾಕಂದರೆ ನಾವೆಲ್ಲರೂ ಕೂಡ ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಹಳ್ಳಿ ಬದುಕನ್ನು ಕಂಡಿರ್ತಕ್ಕಂಥವ್ರು, ಹಳ್ಳಿ ಜನರ ಕಷ್ಟ ಕಾರ್ಪಣ್ಯಗಳನ್ನು ಕಂಡಿರ್ತಕ್ಕಂಥವ್ರು, ಆ ಕಷ್ಟ ಕಾರ್ಪಣ್ಯಗಳ ಮಧ್ಯೆ ಬದುಕ್ತಾ ಇರ್ತಕ್ಕಂಥವ್ರು ನಾವು. ಮಣ್ಣನ್ನು ನಂಬ್ಕೊಂಡು, ಮಳೆಯನ್ನು ನಂಬ್ಕೊಂಡು ಬದುಕ್ತಕ್ಕಂಥವ್ರು ನಾವು. ಇಂಥ ಹಳ್ಳಿಗಾಡಿ ಪ್ರದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಕೆಲವೊಂದು ಸಂದರ್ಭದಲ್ಲಿ ಇವತ್ತು ಕಣಸಂದ್ರ ಗ್ರಾಮವನ್ನೇ ನಾವು ಉದಾಹರಣೆಗೆ ತಗೊಂಡಾಗ ಈ ಒಂದು ಗ್ರಾಮದಲ್ಲಿ ನಮ್ಮ ನಾಗರಾಜ್ ಅವರ ಸುಪುತ್ರರಾಗಿರ್ತಕ್ಕಂಥ ಕಾರ್ತಿಕ್ ಅವರು ಇವತ್ತು ಏನು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಜಯಬೇರನ್ನು ಸಾಧಿಸಿ ಬಂದಿರತಕ್ಕಂಥದ್ದು ಇವತ್ತೊಂದು ದಿನದ ಒಂದು ವಿಶೇಷತೆ. ಯಾಕಂತ ಹೇಳ್ತಾ ಇದ್ದೇನೆ ಅಂದರೆ, ಈ ಹಳ್ಳಿಗಳಲ್ಲಿ ಕಾರ್ತಿಕ್ ಅಂತಹ ಅನೇಕ ಪ್ರತಿಭೆಗಳು ಇದ್ದಾರೆ. ಇವತ್ತು ಕಾರ್ತಿಕ್ ಅವರ ಒಂದು ಸಾಧನೆ ಏನು ಅಂತ ಹೇಳಿದ್ರೆ, ಇಂಡೋ ನೇಪಾಳ್ ಒಂದು ಬ್ಯಾಡ್ಮಿಂಟನ್ನಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಶಟಲ್ ಕಾಕಲ್ಲಿ ತಮ್ಮ ಜೈಬೇರನ್ನು ಸಾಧಿಸ್ಕೊಂಡು ಬಂದಿದ್ದಾರೆ. ಇದು ಕೇವಲ ಅವ್ರ ಕುಟುಂಬಕ್ಕೆ ಅಲ್ಲ, ಇಡೀ ಗ್ರಾಮಕ್ಕೆ, ಅದು ಇಡೀ ಇಡೀ ಗ್ರಾಮವೇ ಸಂತೋಷ ಪಡುವಂಥ ಒಂದು ವಿಚಾರ. ಇದು ಗ್ರಾಮದ ಒಂದು ಹೆಮ್ಮೆಯ ವಿಚಾರ, ಈ ತಾಲೂಕಿನ ಒಂದು ಹೆಮ್ಮೆಯ ವಿಚಾರ, ನಮ್ಮೆಲ್ಲರ ಹೆಮ್ಮೆಯ ವಿಚಾರ. ಇಂಥ ಪ್ರತಿಭೆಗಳು ಪ್ರತಿ ಹಳ್ಳಿಯಲ್ಲೂ ಕೂಡ ಬಹಳಷ್ಟು ಪ್ರತಿಭೆಗಳಿದ್ದಾರೆ. ಕ್ರೀಡೆಯಲ್ಲಾಗಿರ್ಬೋದು, ಸಾಹಿತ್ಯದಲ್ಲಾಗಿರ್ಬೋದು, ಆಮೇಲೆ ಪಠ್ಯ ಪಠ್ಯ ಕ್ರಮದಲ್ಲಿ ಓದ್ತಕ್ಕಂಥದ್ದಾಗ್ಬೋದು, ಅನೇಕ ಪ್ರತಿಭೆಗಳಿದ್ದಾರೆ. ಇವತ್ತು ಅಂಥ ಪ್ರತಿಭೆಗಳಿಗೆ ಅವಕಾಶಗಳು ಬೇಕಾಗಿದೆ, ಅಂಥ ಪ್ರತಿಭೆಗಳನ್ನು ಗುರುತಿಸ್ತಕ್ಕಂಥ ವೇದಿಕೆಗಳು ಬೇಕಾಗಿದೆ. ಅಂಥ ಪ್ರತಿಭೆಗಳು ಬಹಳಷ್ಟು ಹಳ್ಳಿಗಳಲ್ಲಿ ಬಹಳಷ್ಟು ಪ್ರತಿಭೆಗಳನ್ನು ಗುರುತಿಸ್ತಕ್ಕಂಥ ವೇದಿಕೆಗಳ ಆಗಬೇಕು. ನಮ್ಮಂಥ ಊರಿನ ಜನ ಇಂಥ ಮಕ್ಕಳನ್ನು ಬೆಳೀತಕ್ಕಂಥ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು, ಅವರಿಗೆ ಒಂದು ದಾರಿಯನ್ನು ತೋರಿಸುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಇವತ್ತು ನಾನು ನಾಗರಾಜ್ ಅವರು ಒಂದು ಅವ್ರ ತಂದೆ ಒಂದು ವಿಚಾರಕ್ಕೆ ಬಂದಾಗ ಪ್ರತಿ ಅನುಕ್ಷಣ ಆತನ ಮಗನ ಬಗ್ಗೆ ಮಾತಾಡುವಾಗ ಆತನ ಮುಖದಲ್ಲಿ ಏನೋ ಒಂದು ಉಲ್ಲಾಸ. ಯಾಕೆ ಅಂತ ಹೇಳಿದ್ರೆ, ನನ್ನ ಮಗ ಈ ಒಂದು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾನೆ, ಏನೋ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರನ್ನ ಮಾಡಿದ್ದಾನೆ. ಯಾಕಂದ್ರೆ ಪ್ರತಿ ತಂದೆ ತಾಯಿಯು ಕೂಡ ತಮ್ಮ ಮಕ್ಕಳನ್ನ ಯಾವತ್ತೂ ಕೂಡ ಅವರು ಬಯಸ್ತಕ್ಕಂಥದ್ದು, ತಮ್ಮ ಮುಂದೆ ತಮ್ಮ ಮಕ್ಕಳು ಬಹಳ ಎತ್ತರಕ್ಕೆ ಬೆಳಿಬೇಕು, ಒಳ್ಳೆಯ ಒಂದು ಸಾಧನೆಯನ್ನು ಮಾಡಬೇಕು, ಸಮಾಜದಲ್ಲಿ ಎಲ್ಲರೂ ಕೂಡ ಕೊಂಡಾಡುವಂಥ ಮಕ್ಕಳಾಗಬೇಕು ನಮ್ಮ ಮಕ್ಕಳು ಅಂತಕ್ಕಂಥ ಪ್ರತಿಯೊಂದು ವಿಚಾರದಲ್ಲೂ ಕೂಡ ತಂದೆ ತಾಯಿಗಳನ್ನು ಬಯಸ್ತಾರೆ. ಅದೇ ರೀತಿ ಕೂಡ ಇವತ್ತು ನಾಗರಾಜ್ ಅವರು ಅವರ ಪ್ರತಿ ಮುಖದಲ್ಲೂ ನಾನು ನೋಡ್ತಾ ಇದ್ದೀನಿ, ಪ್ರತಿ ಕ್ಷಣವೂ ಕೂಡ ಅವರ ಮುಖದಲ್ಲಿ ಒಂದು ಒಳ್ಳೆಯ ಒಂದು ಉಲ್ಲಾಸವನ್ನ ಅಥವಾ ಒಂದು ಒಳ್ಳೆಯ ಒಂದು ಸಂತೋಷವನ್ನು ನೋಡ್ತಾ, ಯಾಕಂದ್ರೆ ನನ್ನ ಮಗ ಒಂದು ಒಳ್ಳೆಯ ಒಂದು ಎತ್ತರಕ್ಕೆ ಬೆಳೆದು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಸಾಧನೆ ಮಾಡಿದ್ದಾನೆ ಅಂತ. ಯಾಕಂದ್ರೆ ತಂದೆ ತಾಯಿಗೆ ಬೇಕಾಗಿರ್ತಕ್ಕಂಥದ್ದು ಅದೇ. ಮಕ್ಕಳು ಅಷ್ಟೇ, ತಂದೆ ತಾಯಿಗಳು ಜನ್ಮ ಕೊಡ್ತಾರೆ, ಎಲ್ಲವನ್ನೂ ಕೂಡ ನಮಗೆ ನಮ್ಮ ಲಾಲನೆ ಪಾಲನೆ ಮಾಡ್ತಾರೆ, ನಮಗೆ ವಿದ್ಯಾಭ್ಯಾಸ ಕೊಡ್ತಾರೆ, ನಮ್ಮ ಬದುಕಲಿಕ್ಕೆ ಒಂದು ದಾರಿ ತೋರಿಸ್ತಾರೆ, ಬದುಕಲಿಕ್ಕೆ ಒಂದು ಆಸ್ತಿ ಕೊಡ್ತಾರೆ. ಆ ವೃದ್ಧಾಪ್ಯ ವಯಸ್ಸಿನಲ್ಲೂ ಕೂಡ ಅದೇ ತಂದೆ ತಾಯಿಗಳನ್ನ ಮಕ್ಕಳು ಕೂಡ ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಆರೈಕೆಯಿಂದ ನೋಡ್ಕೋಬೇಕು. ಆ ಮಕ್ಕಳು ತಂದೆ ತಾಯಿಗಳನ್ನು ಒಳ್ಳೆ ರೀತಿ, ಯಾಕಂದ್ರೆ ಇವತ್ತು ಎಷ್ಟು ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾರೆ ತಂದೆ ತಾಯಿಗಳು, ಅವ್ರ ವೃದ್ಧಾಪ್ಯ ವಯಸ್ಸಿಗೆ ಬಂದಾಗ ಅವರನ್ನ ಪ್ರೀತಿ ವಾಸದಿಂದ ಕೊನೆಯ ದಿನಗಳಲ್ಲಿ ಅವರು ಬಯಸ್ತಕ್ಕಂಥದ್ದು ಒಂದೇ, ಮಕ್ಕಳಿಂದ ನಮ್ಮ ಆಸ್ತಿ ಕೇಳಲ್ಲ, ನಮ್ಮ ಸಂಪಾದನೆ ಕೇಳಲ್ಲ, ಪ್ರತಿಯೊಂದು ಪ್ರೀತಿಯಿಂದ ಅವರನ್ನ ಮಾತಾಡ್ತಕ್ಕಂಥದ್ದು, ಅನುಕ್ಷಣ ಅವರನ್ನ ಪ್ರೀತಿಯಿಂದ ನೋಡ್ತಕ್ಕಂಥದ್ದು, ಒಳ್ಳೆ ರೀತಿಯಲ್ಲಿ ಆರೈಕೆ ಮಾಡ್ತಾರೆ. ಅವ್ರು ಎಷ್ಟು ದಿವಸ ಬದುಕ್ತಾರೆ, ಬರ್ಕೋ ಬದುಕೋಷ್ಟು ದಿವಸ ಒಂದು ನೆಮ್ಮದಿ ಶಾಂತಿಯನ್ನ ಮಕ್ಕಳ ತಂದೆ ತಾಯಿಗಳು ಕೊಡ್ಬೇಕು ಮಕ್ಕಳು. ಮತ್ತು ಮಕ್ಕಳು ಒಂದು ಅನುಕ್ಷಣ ಯೋಚನೆ ಮಾಡಬೇಕು, ನಮ್ಮ ತಂದೆ ತಾಯಿಗಳು ಇಷ್ಟೆಲ್ಲ ಕಷ್ಟಪಟ್ಟು ನನ್ನ ಓದಿಸ್ತಾ ಇದ್ದಾರೆ, ನನ್ನ ಬೆಳವಣಿಗೆ ಇಷ್ಟೆಲ್ಲ ನನಗೆ ಸಹಾಯ ಮಾಡ್ತಾ ಇದ್ದಾರೆ, ನನ್ನ ಜವಾಬ್ದಾರಿ ಏನು, ನಾನು ಏನ್ ಮಾಡಬೇಕು, ಸಮಾಜದಲ್ಲಿ ನನ್ನ ನಡೆ ನುಡಿ ಯಾವ ರೀತಿ ಇರಬೇಕು, ನನ್ನ ಬದುಕು ಯಾವ ರೀತಿ ಇರಬೇಕು, ಸಮಾಜದ ಜೊತೆಗೆ ನನ್ನ ಅವಿನಾಭಾವ ಸಂಬಂಧಗಳು ಯಾವ ರೀತಿ ಇರಬೇಕು, ಇವೆಲ್ಲವನ್ನು ಕೂಡ ಪ್ರತಿ ಅನುಕ್ಷಣವೂ ಕೂಡ ಮಕ್ಕಳು ಅದನ್ನು ಆಲೋಚನೆ ಮಾಡಿ ಬಹಳ ಎಚ್ಚರಿಕೆಯಿಂದ ಈ ಸಮಾಜದಲ್ಲಿ ಹೆಜ್ಜೆ ಹಾಕ್ಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾನು ಮೊನ್ನೆ ಅವರು ನೇಪಾಳಕ್ಕೆ ಹೋಗುವಾಗಲೂ ಕೂಡ ನನ್ನ ಬಂದು ಭೇಟಿಯಾಗಿ ಹೋಗಿದ್ರು. ನಾನು ಕೂಡ ಆ ದೇವರ ಆಶೀರ್ವಾದ ನಿನಗಿದೆ ಹೋಗಪ್ಪ ಅಂತ ಹೇಳಿದೆ. ಇವತ್ತು ಕಣ್ಸಂದ್ರ ಗ್ರಾಮದಿಂದ ಆ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಈ ಗ್ರಾಮದ ಒಂದು ಕೀರ್ತಿ, ಈ ಗ್ರಾಮಕ್ಕೆ ಒಂದು ಒಳ್ಳೆ ಹೆಸರು ಅಂತ ಕೂಡ ನಾನು ಹೇಳ್ತೇನೆ. ಸೊ ಹಾಗಾಗಿ ನಾನು ನಾಗರಾಜ್ ಅವರು ಕರೆ ಮಾಡಿದೆ, ಯಾವಾಗಪ್ಪ ಬರೋದು ಕಾರ್ತಿಕ್ ಅವರು ಅಂತ ಹೇಳಿದ್ರೆ, ಸರ್ ನಾಳೆ ನಾಳೆ ಬರ್ ಬಂದಾಗ ಹೇಳಪ್ಪ, ಅಲ್ಲೇ ಗ್ರಾಮದಲ್ಲಿ ಹಿರಿಯರ ಸಮಕ್ಷಮದಲ್ಲಿ ಅವ್ರಿಗೆ ಒಂದು ಸನ್ಮಾನ ಮಾಡೋಣ ಅವರ. ಯಾಕಂದ್ರೆ ಸನ್ಮಾನ ಮಾಡ್ತಕ್ಕಂಥದ್ದು, ಒಂದು ಶಾಲು ಹೊದಿಸ್ತಕ್ಕಂಥದ್ದು ಏನಾದ್ರೂ ವಿಶೇಷತೆ ಅಂತ ಹೇಳಿದ್ರೆ ಅದು ಬೆಂತಟ್ಟಕ್ಕಂಥದ್ದು. ಮುಂದೆ ಹೋಗ್ತಕ್ಕಂಥ ಮಕ್ಕಳಿಗೆ ಬೆಂತಟ್ಟಾಗ ನಮ್ಮಂಥ ದೊಡ್ಡವರು ಅವ್ರಿಗೊಂದು ಸ್ಫೂರ್ತಿ ಬರ್ತದೆ, ನಾನು ಇನ್ನ ಮುಂದೆ ಹೋಗ್ಬೇಕು, ನಾನು ಇನ್ನ ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಒಂದು ಸ್ಫೂರ್ತಿ ಬರ್ತದೆ. ಆ ಸ್ಫೂರ್ತಿಯನ್ನ ತುಂಬಬೇಕು ಅಂತ ಹೇಳಿ ನಿಮ್ಮೆಲ್ಲಾ ಹಿರಿಯರ ಒಂದು ಸಮಕ್ಷಮದಲ್ಲಿ ಇವತ್ತು ಆ ಮಗುವನ್ನ ನಾವೆಲ್ಲರೂ ಕೂಡ ಸೇರ್ಕೊಂಡು ಅವ್ರಿಗೆ ಒಂದು ಸನ್ಮಾನಿಸೋಣ. ನಿಮ್ಮೆಲ್ಲರ ಆಶೀರ್ವಾದ ಆ ಕಾರ್ತಿಕ್ ಮೇಲೆ ಇರಬೇಕು. ಆತನ ಮುಂದಿನ ದಿನಗಳು ಆತನ ಒಂದು ಜೀವನ ಪ್ರಜ್ವಲತೆಯಿಂದ ಕೂಡಿರಲಿ, ಇನ್ನ ಎತ್ತರಕ್ಕೆ ಬೆಳೆದು ಇಡೀ ಒಳ್ಳೆಯ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಾ ದೇಶದ ಒಂದು ಕೀರ್ತಿ ಪತಾಕೆಯನ್ನ ಅತ್ಯುನ್ನತ ಒಂದು ಶಿಖರಕ್ಕೆ ತೆಗೆದುಕೊಂಡು ಹೋಗುವಂತ ಮಗು ಆ ಕಾರ್ತಿಕ್ ಆಗ್ಬೇಕು ಅಂತ ಕೂಡ ಆಶಿಸ್ತಾ, ಯಾವತ್ತೂ ಕೂಡ ಈ ದೇಶದ ಒಂದು ಸ ಸದೃಢತೆ, ಈ ದೇಶದ ಭಾವೈಕ್ಯತೆಯನ್ನು ಕೂಡ ನಾವೆಲ್ಲರೂ ಕೂಡ ಎತ್ತಿಡಬೇಕು ಅಂತ ಹೇಳ್ತಾ ಕಾರ್ತಿಕ್ ಅವರಿಗೆ ಮತ್ತೊಮ್ಮೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರ ಒಂದು ಆಶೀರ್ವಾದ ನಿಮ್ಗೆ ಇರಲಿ, ಆ ದೇಶ ದೇವರ ಆಶೀರ್ವಾದ ನಿಮ್ಗೆ ಇರಲಿ, ಮುಂದೆ ನಿಮ್ಮ ಜೀವನ ಒಂದು ಸುಖಮಯವಾಗಿರಲಿ ಅಂತ ಹೇಳಿ ನಮ್ಮ ಎಲ್ಲ ಹಿರಿಯರ ಪರವಾಗಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಮತ್ತು ಎಲ್ಲ ಹಿರಿಯರು ಏನೋ ಆ ಮಗುವನ್ನು ಆಶೀರ್ವಾದ ಆಶೀರ್ವಾದ ಮಾಡಬೇಕು ಅಂತ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೇನು ಬಂದಿದ್ದೀರಿ, ನಿಜವಾಗ್ಲೂ ಕೂಡ ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ಆಶೀರ್ವಾದ ಯಾವತ್ತೂ ಆ ಮಗು ಮೇಲೆ ಇರಲಿ ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ಚಪ್ಪಾಳೆ ಆಶೀರ್ವಾದ ಮಾಡಿ.
ಎಲ್ಲ ಬನ್ನಿ ಅಂದ್ರು ರಾಡ.
ಕೂತ್ಕೊಂಡ್ಬಿಡಿ ಇಲ್ಲ ಅಂದ್ರೆ ಯಾರು? అవును.